Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ರೆಡ್ಡಿ ನಡ್ಕ. ಧರ್ಮಸ್ಥಳ ಪ್ರಕರಣ ಮುಗಿದ ಅಧ್ಯಾಯವ? SIT ತನಿಖೆ ಮುಗಿಯುವ ಹಂತದಲ್ಲಿದೆಯಾ? ಖಂಡಿತ ಇಲ್ಲ. ಇದು ಮುಗಿದ ಅಧ್ಯಾಯವೂ ಅಲ್ಲ, ಮುಗಿಯುತ್ತಿರುವ ಅಧ್ಯಾಯವೂ ಅಲ್ಲ. ಅಲ್ಲಿ ಹೊಸ ಆರಂಭದ ಒಂದಷ್ಟು ಲಕ್ಷಣಗಳು ಕಂಡು ಬರ್ತಾ ಇದೆ. ಅದೇನು ಅನ್ನೋದನ್ನ ವಿವರವಾಗಿ ಮಾತನಾಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮನ್ನ ಫಾಲೋ ಮಾಡಿ, ನಮ್ಮ ವಿಡಿಯೋಗಳನ್ನ ಹಂಚ್ಕೊಳ್ಳಿ, ನಮ್ಮನ್ನ ಬೆಂಬಲಿಸಿ. ಈಗ ವಿಷಯಕ್ಕೆ ಬರೋಣ. ಧರ್ಮಸ್ಥಳ ಗ್ರಾಮದಲ್ಲಿ ಸರಣಿ ಅತ್ಯಾಚಾರ ಮತ್ತು ಕೊಲೆಗಳು ನಡೆದು ಶವಗಳನ್ನ ರಹಸ್ಯವಾಗಿ ಹೂತು ಹಾಕಲಾಗಿದೆ ಎಂಬ ಆರೋಪದ ಪ್ರಕರಣದ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಸಾಕ್ಷಿ ದೂರುದಾರ ಬಂದಿದ್ದು, ಅಲ್ಲಿ ಗುಂಡಿ ಅಗ್ದಿದ್ದು, ಬಳಿಕ ದೂರುದಾರನೇ ಆರೋಪಿಯಾಗಿ ಅರೆಸ್ಟ್ ಆಗಿರುವುದು, ಸುಜಾತಾ ಭಟ್ ಎಂಬಾಕೆ ಪ್ರತ್ಯಕ್ಷವಾಗಿದ್ದು, ಆಕೆಯ ರಾದ್ಧಾಂತಗಳು, ಇನ್ನೊಂದೆಡೆ ತಿಮರೋಡಿ ಪಾಳೆಯದ ಬೆಳವಣಿಗೆಗಳು, ಧರ್ಮಸ್ಥಳಕ್ಕೆ ಸಂಬಂಧಿಸಿ ಪರ ವಿರೋಧ ಚರ್ಚೆಗಳು, ಹೋರಾಟಗಳು, ಹಾಗೆ ಮಾಧ್ಯಮಗಳ ವರಸೆಗಳು, ಇದನ್ನೆಲ್ಲ ನೀವು ನೋಡಿದ್ದೀರಿ. ನಿಮ್ಗೆ ತಿಳಿದಂತೆ ಧರ್ಮಸ್ಥಳ ಗ್ರಾಮದ ಪ್ರಕರಣದಲ್ಲಿ ಬರೀ ಬುರುಡೆ ಅಂತ ಕೆಲ ಪಟ್ಟಭದ್ರರು ಮತ್ತು ಗೋಧಿ ಮಾಧ್ಯಮಗಳು ಕಳೆದ ಕೆಲ ದಿನಗಳಿಂದ ಬೊಬ್ಬೆ ಹೊಡಿತಾ ಇದೆ. ಚೆನ್ನಯ್ಯನನ್ನ ಮತ್ತು ಸೌಜನ್ಯ ಪರ ಹೋರಾಟಗಾರನ್ನ ಅವರೆಲ್ಲ ಸೇರ್ಕೊಂಡು ನೇಣುಗಂಬದ ಮುಂದೆ ತಂದು ನಿಲ್ಲಿಸಿದ್ದಾರೆ. ಅವರು ಧರ್ಮಸ್ಥಳ ಕೇಸನ್ನ ಟುಸ್ ಪಟಾಕಿ ಅಂತಿದ್ದಾರೆ. ಅದರಲ್ಲಿ ಸತ್ಯ ಏನೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದೊಂದು ಷಡ್ಯಂತ್ರ ಆಗಿದ್ದು ಆ ಎಲ್ಲಾ ಷಡ್ಯಂತ್ರಗಳು ಬಯಲಾಯಿತು ಅಂತ ಆತ್ಮರತಿ ಮಾಡಿಕೊಳ್ತಾ ಇದ್ದಾರೆ. ಕೊನೆಗೆ ನಾವೇ ಗೆದ್ವಿ ಅಂತಾನೂ ಸಂಭ್ರಮ ಕೂಡ ಮಾಡ್ತಾ ಇದ್ದಾರೆ. ಈಗ ನಡೀತಿರುವ SIT ತನಿಖೆ ಬಗ್ಗೆ ಪ್ರತಿದಿನವೂ ಪುಂಖಾನುಪುಂಖವಾಗಿ ವರದಿನೂ ಮಾಡ್ತಾ ಇದ್ದಾರೆ. SIT ವಶದಲ್ಲಿರುವ ಚಿನ್ನಯ್ಯನ ಬಗ್ಗೆ, ಆ ತನಿಖೆ ಬಗ್ಗೆ, ತಿಮರೋಡಿ ಪಾಳೆಯದ ಬಗ್ಗೆ ಬೇಕಾಬಿಟ್ಟಿ ಸುದ್ದಿಯನ್ನ ಪ್ರಸಾರ ಮಾಡ್ತಾ ಇದ್ದಾರೆ, ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ತನಿಖೆ ಬಗ್ಗೆ SIT ಈವರೆಗೆ ಯಾವುದೇ ಮಾಹಿತಿ ಬಹಿರಂಗಪಡಿಸಿಲ್ಲ. ಚಿನ್ನಯ್ಯನನ್ನ ಯಾಕೆ ಅರೆಸ್ಟ್ ಮಾಡಲಾಗಿದೆ ಅಂತಾನೂ ತಿಳಿಸಿಲ್ಲ. ಆದ್ರೆ ಕೆಲ ಮಾಧ್ಯಮಗಳು ಮತ್ತು ಪೇಯ್ಡ್ ಗಿರಾಕಿಗಳು ತಮಗೆ ತಮಗೆ ತೋಚಿದಂತೆ ಗೀಚುತ್ತಾ ಇದ್ದಾರೆ. ತನಿಖೆ ಮುಗಿಯೋ ಮುಂಚೆನೆ ಯಾರು ಆರೋಪಿಗಳು, ಯಾರು ಸಂಚುಕೋರರು ಅಂತ ತೀರ್ಪು ಕೊಟ್ಟು ಬಿಟ್ಟಿದ್ದಾರೆ. ಹಾಗೆ ನಿರಪರಾಧಿ ಯಾರು ಅಂತ ಸರ್ಟಿಫಿಕೇಟ್ ಕೂಡ ಹಂಚಿದ್ದಾರೆ. ಅದೇನೇ ಇರಲಿ, ಆ ಕೂಟದ ಸಂಭ್ರಮಕ್ಕೆ ಶಾಕ್ ಕೊಡುವ ರೀತಿಯಲ್ಲಿ ಈ ಒಂದಷ್ಟು ಬೆಳವಣಿಗೆಗಳು ಈಗ ನಡೆದಿವೆ. ಆ ಬಗ್ಗೆ ಒಂದಷ್ಟು ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಅದರಲ್ಲಿ ಪ್ರಮುಖ ವಿಚಾರ ಅಂದ್ರೆ Soujanya rape and murder case. ಆ ಕೇಸ್ ರೀಓಪನ್ ಆಗುವ ಸಾಧ್ಯತೆಯೊಂದು ಕಂಡು ಬರ್ತಾ ಇದೆ.
ಇನ್ನೊಂದು ವಿಚಾರ ಅಂದ್ರೆ SIT ತನಿಖೆ ಕೊನೆಯಾಗ್ತಾ ಇಲ್ಲ, ಅದು ಮತ್ತಷ್ಟು ವಿಸ್ತರಣೆಯಾಗಲಿದೆ ಎಂಬ ಮಾಹಿತಿ ಬರ್ತಾ ಇದೆ. ಹಾಗೆ SIT ತನಿಖೆ ಹೊರ ರಾಜ್ಯಗಳಿಗೂ ವ್ಯಾಪಿಸುವ ಸಾಧ್ಯತೆ ಇದೆ. ಅಲ್ಲದೆ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದ ಅಸಹಜ ಸಾವುಗಳಿಗೆ ಸಂಬಂಧಿಸಿ 7 ವರ್ಷಗಳ ಹಿಂದಿನ ವರದಿಯೊಂದನ್ನ SIT ತನಿಖೆಗೆ ಒಳಪಡಿಸಲು ಮುಂದಾಗಿದೆ ಎಂಬ ಮಾಹಿತಿ ಇದೆ. ಇನ್ನು ಧರ್ಮಸ್ಥಳ ಗ್ರಾಮದಲ್ಲಿ ಶವಗಳಿಗಾಗಿ ಮತ್ತೊಮ್ಮೆ ಉತ್ಖನನ ನಡೆಯುವ ಸಾಧ್ಯತೆಯೂ ಇದೆ ಎಂಬ ಮಾಹಿತಿ ಬರ್ತಾ ಇದೆ. ಇದು SIT ತನಿಖೆ ಮುಗಿಯುವ ಮೊದಲೇ ಸಂಭ್ರಮಾಚರಣೆಗೆ ನಿಂತವರಿಗೆ ನಿಜಕ್ಕೂ ಶಾಕಿಂಗ್ News. ಇಲ್ಲಿ ಹೆಚ್ಚು ಕುತೂಹಲ ಇರೋದು ಸೌಜನ್ಯ ಕೇಸ್. ಚೆನ್ನಯ್ಯನ ಬುರುಡೆ ತಂದ ಕೇಸ್ಗೂ ಸೌಜನ್ಯ ಕೇಸ್ಗೂ ಯಾವುದೇ ಸಂಬಂಧ ಇಲ್ಲದಿದ್ರೂ ಈಗ ಆ ಕೇಸ್ ಮೂಲಕವೇ ಸೌಜನ್ಯ ಕೇಸ್ಗೂ ಮತ್ತೊಮ್ಮೆ ಮರುಜೀವ ಬಂದಿದೆ. 13 ವರ್ಷಗಳ ಬಳಿಕವೂ ಸೌಜನ್ಯ ಪ್ರಕರಣ ಮತ್ತೆ ಮತ್ತೆ ಮುನ್ನೆಲೆಗೆ ಬರ್ತಿರುವುದನ್ನ ನೋಡಿದರೆ ಇನ್ನಾದರೂ ಸೌಜನ್ಯ ಪ್ರಕರಣ ಒಂದು ತಾರ್ಕಿಕ ಅಂತ್ಯಕ್ಕೆ ಬರಬಹುದು ಎಂಬ ನಿರೀಕ್ಷೆಯು ಹುಟ್ಕೊಂಡಿದೆ. ಸೌಜನ್ಯಳ ತಾಯಿ ಕುಸುಮಾವತಿಯವರು ನಿನ್ನೆ ಬೆಳ್ತಂಗಡಿಯ SIT ಕಚೇರಿಗೆ ಹೋಗಿ ದೂರು ಕೊಟ್ಟಿದ್ದಾರೆ. ಆ ದೂರಿನಲ್ಲಿ ಏನಿದೆ ಅಂದ್ರೆ, SIT ವಶದಲ್ಲಿರುವ ಚೆನ್ನಯ್ಯನ ಬಳಿ ಸೌಜನ್ಯ ಪ್ರಕರಣದ ಬಗ್ಗೆ ಮಾಹಿತಿ ಇರುವುದನ್ನು ತಿಳಿಸಿದ್ದಾರೆ. ಚೆನ್ನಯ್ಯ ಕೊಟ್ಟಿರುವ ಸಂದರ್ಶನದಲ್ಲಿ ಆತ ಸೌಜನ್ಯ ಪ್ರಕರಣದ ಬಗ್ಗೆ ಒಂದಷ್ಟು ಮಾತನಾಡಿರುವುದು ನಿಮ್ಗೆಲ್ಲ ಗೊತ್ತೇ ಇದೆ. ಅದನ್ನೇ ಮುಂದಿಟ್ಟುಕೊಂಡು ಸೌಜನ್ಯ ವಿಚಾರವಾಗಿ ಚೆನ್ನಯ್ಯನನ್ನ ತನಿಖೆಗೆ ಒಳಪಡಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ಚೆನ್ನಯ್ಯನನ್ನ ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಮಾಡುವಂತೆ ಬೇಡಿಕೆಯನ್ನು ಇಟ್ಟಿದ್ದಾರೆ. ಕುಸುಮಾವತಿಯವರ ಅರ್ಜಿಯನ್ನ ಸ್ವೀಕರಿಸಿರುವ SIT ಅವರು, ನಾವು ಪರಿಶೀಲನೆ ಮಾಡ್ತೇವೆ, ಈಗ ನಡೀತಾ ಇರುವ ತನಿಖೆಯಲ್ಲಿ ಅದನ್ನ ಪರಿಗಣನೆಗೆ ತೆಗೆದುಕೊಳ್ತೇವೆ ಅಂತ ಹಿಂಬರಹ ಕೂಡ ಕೊಟ್ಟಿದ್ದಾರೆ. ಅಲ್ಲಿಗೆ ಸೌಜನ್ಯ ಪ್ರಕರಣ ಮತ್ತೆ ಜೀವ ಪಡೆದುಕೊಂಡಿದೆ. 2012ರ ಸೌಜನ್ಯ ರೇಪ್ ಅಂಡ್ ಮರ್ಡರ್ ಕೇಸ್ ಇದೆಯಲ್ಲ, ಅದು ಮುಗಿದ ಅಧ್ಯಾಯ ಅಂತ ನಮ್ಮ ಗೃಹ ಸಚಿವರು ಹೇಳಿದ್ರು. ಆದರೆ ಅದು ಮುಗಿದು ಹೋದ ಅಧ್ಯಾಯ ಅಂತ ಈಗ ಅನಿಸ್ತಾ ಇಲ್ಲ. ಹೊಸ ಸಾಕ್ಷ್ಯಗಳು ಸಿಕ್ಕರೆ ಒಂದು ಪ್ರಕರಣವನ್ನ ಮರು ತನಿಖೆಗೆ ಒಳಪಡಿಸಬಹುದು. ಇಲ್ಲಿ ಚಿನ್ನಯ್ಯ ಸಾಕ್ಷಿ ರೀತಿಯಲ್ಲಿದ್ದಾನೆ. ಆತನ ಮೂಲಕ ಇನ್ನಷ್ಟು ಸಾಕ್ಷ್ಯ ಸಿಕ್ಕರೂ ಸಿಗ್ಬಹುದು, ನೈಜ ಅಪರಾಧಿಯು ಪತ್ತೆಯಾಗಬಹುದು. ಹಾಗಾಗಿ ಚಿನ್ನಯ್ಯನ ಪ್ರಕರಣದ ತನಿಖೆಯ ಜೊತೆಯಲ್ಲೇ ಸೌಜನ್ಯ ಪ್ರಕರಣ ಕೂಡ ತನಿಖೆಗೆ ಒಳಪಡುವ ಸಾಧ್ಯತೆ ಕಂಡು ಬರ್ತಾ ಇದೆ. ಅದು ತನಿಖೆಗೊಳಪಟ್ಟು SITಗೆ ಸಾಕ್ಷ್ಯಗಳು ಸಿಕ್ಕರೆ ಸೌಜನ್ಯ ಪ್ರಕರಣವನ್ನ SIT ತನ್ನ ತೆಕ್ಕೆಗೆ ತೆಗೆದುಕೊಳ್ಳಬಹುದು. ಸರ್ಕಾರ ಅದಕ್ಕೆ ಅವಕಾಶ ಮಾಡಿ ಕೊಡಲೂಬಹುದು, ಅಥವಾ ಸೌಜನ್ಯ ಪ್ರಕರಣವನ್ನು ಪ್ರತ್ಯೇಕವಾದ ತನಿಖೆಗೆ ಒಪ್ಪಿಸಿ ಬಿಡಬಹುದು. ಅಂದ್ರೆ ಈ SIT ಮೂಲಕವೇ ಮರು ತನಿಖೆಗೂ ಆದೇಶ ಮಾಡಬಹುದು. ಅಂಥ ಅವಕಾಶವೂ ಇದೆ, ಸರ್ಕಾರಕ್ಕೆ ಆ ಅಧಿಕಾರವೂ ಇದೆ.
ಧರ್ಮಸ್ಥಳ ಗ್ರಾಮದ ಪಾಂಗಳದ ನಿವಾಸಿ ಕುಮಾರಿ ಸೌಜನ್ಯಾಳ ಅತ್ಯಾಚಾರ ಮತ್ತು ಕೊಲೆ ನಡೆದು 13 ವರ್ಷಗಳಾಗ್ತಾ ಬಂತು. ಆದ್ರೆ ಆಕೆಗೆ ನ್ಯಾಯ ಸಿಕ್ಕಿಲ್ಲ. ಅವತ್ತು ಆರೋಪಿ ಅಂತ ಬಂಧನಕ್ಕೊಳಪಟ್ಟ ಸಂತೋಷ್ ರಾವ್ ನಿರಪರಾಧಿ ಅನ್ನೋದು ನ್ಯಾಯಾಲಯದಲ್ಲಿ ಸಾಬೀತಾಗಿದೆ. ಪೊಲೀಸ್ ತನಿಖೆ, ಸಿಐಡಿ ತನಿಖೆ, ಸಿಬಿಐ ತನಿಖೆಯಲ್ಲೂ ಸಂತೋಷ್ ರಾವ್ ಅಪರಾಧಿ ಅನ್ನೋದು ಪ್ರೂವ್ ಆಗಿಲ್ಲ. ಯಾಕಂದ್ರೆ ಸೌಜನ್ಯ ಕೇಸ್ಗೂ ಸಂತೋಷ್ ರಾವ್ಗೂ ಯಾವುದೇ ಸಂಬಂಧ ಇರಲಿಲ್ಲ. ಇದನ್ನ ನ್ಯಾಯಾಲಯವೇ ಸ್ಪಷ್ಟವಾಗಿ ಹೇಳಿದೆ. ಸೌಜನ್ಯ ಕೇಸ್ಗೂ ಸಂತೋಷ್ ರಾವ್ಗೂ ಸಂಬಂಧ ಇದೆ ಅನ್ನೋದಕ್ಕೆ ಯಾವುದೇ ಸಾಕ್ಷ್ಯ ಇಲ್ಲ ಅಂತ ಕೋರ್ಟ್ ತನ್ನ ಆದೇಶದಲ್ಲಿ ಸ್ಪಷ್ಟವಾಗಿ ಹೇಳಿದೆ. ಹಾಗೆ ಆ ಕೇಸ್ನಲ್ಲಿ ಸಾಕ್ಷಿ ನಾಶ ಆಗಿದೆ ಎಂಬುದನ್ನ ಕೋರ್ಟ್ ಗುರುತಿಸಿದೆ. ಹಾಗೆ ತಪ್ಪಿತಸ್ಥ ಅಧಿಕಾರಿಗಳನ್ನ ತನಿಖೆ ನಡೆಸಿ ಕ್ರಮ ಕೈಗೊಳ್ಳೋದಕ್ಕೂ ಕೋರ್ಟ್ ತನ್ನ ಆದೇಶದಲ್ಲಿ ಸೂಚನೆಯನ್ನ ಕೊಟ್ಟಿದೆ. ಆದರೆ ಆ ಕೆಲಸ ಈವರೆಗೂ ಆಗಿಲ್ಲ. ಯಾಕೆ ಹೀಗಾಗ್ತಿದೆ ಅಂದ್ರೆ ಯಾರಲ್ಲೂ ಉತ್ತರ ಇಲ್ಲ. ಹಾಗಾಗಿ ಆ ಪ್ರಕರಣಕ್ಕೆ ಸಂಬಂಧಿಸಿ ಒಂದಷ್ಟು ಅನುಮಾನಗಳು ಬರುವುದು ಸಹಜ. ಸಂತೋಷ್ ರಾವ್ ಅಪರಾಧಿ ಅಲ್ಲ ಅಂತ ಆದ್ರೆ ಅಪರಾಧಿಗಳು ಬೇರೆ ಯಾರೋ ಇದ್ದಾರೆ ಅಂತ ಅಲ್ಲ. ಹಾಗಾಗಿ ನಿಜವಾದ ಅಪರಾಧಿಗಳನ್ನ ಪತ್ತೆ ಮಾಡಲೇಬೇಕು. ಯಾಕಂದ್ರೆ ಒಬ್ಬನ ಪ್ರಾಣ ಮತ್ತು ಸ್ವಾತಂತ್ರ್ಯವನ್ನ ರಕ್ಷಣೆ ಮಾಡಬೇಕಾಗಿರುವುದು ಸರ್ಕಾರದ ಜವಾಬ್ದಾರಿ. ಹಾಗಾಗಿ ಸರ್ಕಾರ ಸೌಜನ್ಯ ಪ್ರಕರಣವನ್ನ ಈಗ ನಡೀತಿರುವ SIT ತನಿಖೆಯ ವ್ಯಾಪ್ತಿಗೆ ತರಲು ಅವಕಾಶ ಮಾಡಿಕೊಡ್ಬೇಕು, ಅಥವಾ ಪ್ರಕರಣವನ್ನ ಮರು ತನಿಖೆ ನಡೆಸಲು ಆದೇಶವಾದರೂ ಮಾಡಬೇಕು. ಅದೇ ನ್ಯಾಯ, ಅದೇ ಸರಿಯಾದ ತೀರ್ಮಾನ. ಇನ್ನು ಧರ್ಮಸ್ಥಳ ಗ್ರಾಮದ ಪ್ರಕರಣಕ್ಕೆ ಸಂಬಂಧಿಸಿ ಮಹತ್ವದ ಬೆಳವಣಿಗೆಗಳು ಕಂಡು ಬರ್ತಾ ಇದೆ. ಒಂದಷ್ಟು ಮಂದಿ ಕೇಸ್ ಮುಗಿದೇ ಹೋಯಿತು ಅಂತ ಸಂಭ್ರಮಿಸ್ತಾ ಇರುವಾಗ ಅವರಿಗೆ ಶಾಕಿಂಗ್ ನ್ಯೂಸ್ ಎಂಬಂತೆ ಈ ಪ್ರಕರಣದ ತನಿಖೆಯನ್ನ ವಿಸ್ತರಿಸಲು SIT ನಿರ್ಧರಿಸಿದೆ ಎಂಬ ಮಾಹಿತಿ ಇದೆ. ಈಗ SIT ತಂಡ 7 ವರ್ಷಗಳ ಹಿಂದಿನ VS Ugrappa ವರದಿಯ ಪುಟಗಳನ್ನ ತಿರುವು ಹಾಕ್ತಿದೆ ಎಂಬ ಮಾಹಿತಿ ಇದೆ. ರಾಜ್ಯದ ಮಹಿಳೆಯರು ಮತ್ತು ಹೆಣ್ಣು ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯವನ್ನ ತಡೆಗಟ್ಟಲು ರಚಿಸಲಾಗಿದ್ದ VS Ugrappa ನೇತೃತ್ವದ ಸಮಿತಿ 2018ರಲ್ಲಿ ರಾಜ್ಯ ಸರ್ಕಾರಕ್ಕೆ ವರದಿಯೊಂದನ್ನು ಸಲ್ಲಿಸಿತ್ತು. ಒಟ್ಟು 5,000 ಪುಟಗಳ ವರದಿ ಅದು. ಆ ವರದಿಯಲ್ಲಿ ಧರ್ಮಸ್ಥಳದ ಸುತ್ತಮುತ್ತಲ ಪ್ರದೇಶದಲ್ಲಿ ನಡೆದಿರುವ ಮಹಿಳೆಯರು ಮತ್ತು ಹೆಣ್ಣು ಮಕ್ಕಳ ಹಲವಾರು ಅನುಮಾನಾಸ್ಪದ ಸಾವುಗಳ ಕುರಿತು ಮಾಹಿತಿ ಇತ್ತು. ಆ ವರದಿಯನ್ನ ಪರಿಶೀಲಿಸಲು SIT ನಿರ್ಧರಿಸಿದೆ ಅಂತ ವಿಶ್ವಾಸಾರ್ಹವಾದ ಪ್ರಮುಖ ಆಂಗ್ಲ ದೈನಿಕವೊಂದು ವರದಿ ಮಾಡಿದೆ. ತನ್ನ ತನಿಖೆಯನ್ನ ವಿಸ್ತರಿಸಲು ಮುಂದಾಗಿರುವ SIT ಅಕ್ಕಪಕ್ಕದ ರಾಜ್ಯಗಳಾದ ಕೇರಳ, ತಮಿಳುನಾಡು, ಆಂಧ್ರಪ್ರದೇಶ, ಮಹಾರಾಷ್ಟ್ರ, ತೆಲಂಗಾಣ ಹಾಗೂ ಗೋವಾದಲ್ಲಿ ದಾಖಲಾಗಿರುವ ನಾಪತ್ತೆ ಪ್ರಕರಣಗಳನ್ನು ಪರಿಶೀಲನೆ ಮಾಡಲು ಮುಂದಾಗಿದೆ ಎಂಬ ಮಾಹಿತಿಯು ಲಭ್ಯ ಆಗಿದೆ. ಧರ್ಮಸ್ಥಳಕ್ಕೆ ಹೋದ್ಮೇಲೆ ನಾಪತ್ತೆಯಾಗಿರುವ ಕೇಸ್ಗಳು ಅಕ್ಕಪಕ್ಕದಲ್ಲಿದ್ದರೆ ಅದರ ಬಗ್ಗೆ SIT ಪರಿಶೀಲನೆ ಮಾಡಲಿದೆ ಅಂತ ತಿಳಿದು ಬಂದಿದೆ. ಅಲ್ಲದೆ 1995ರಿಂದ 2014ರ ಮಧ್ಯೆ ಧರ್ಮಸ್ಥಳದಲ್ಲಿ ವರದಿಯಾಗದ ನಾಪತ್ತೆ ಪ್ರಕರಣಗಳು ಯಾವುದಾದ್ರು ಇದ್ರೆ ಅದನ್ನು ಕೂಡ SIT ಪರಿಶೀಲನೆ ಮಾಡಲಿದೆಯಂತೆ. ಸರಿಯಾಗಿ ಶವಪರೀಕ್ಷೆ ಮಾಡದೆ ಅನುಮಾನಾಸ್ಪದ ರೀತಿಯಲ್ಲಿ ದಫನ ಮಾಡಿರುವ ಬಗ್ಗೆ ದಾಖಲಾಗಿರುವ ಹಲವಾರು ದೂರುಗಳನ್ನು SIT ಪರಿಗಣಿಸಲಿದೆಯಂತೆ.
ಇಲ್ಲಿ ಇನ್ನೊಂದು ಟ್ವಿಸ್ಟ್ ಕೂಡ ಇದೆ. ಅದೇನೆಂದ್ರೆ, ಸಾಕ್ಷಿ ದೂರುದಾರ ಚಿನ್ನಯ್ಯನ ಪ್ರಕರಣ ಇದೆಯಲ್ಲ, ಅದು ಸಂಪೂರ್ಣ ಸುಳ್ಳು, ಅದರಲ್ಲಿ ಯಾವುದೇ ಸತ್ಯ ಇಲ್ಲ ಅಂತ SIT ಭಾವಿಸ್ಕೊಂಡಿಲ್ಲ ಅಂತೆ. ಹೊರಗಡೆ ಏನೇ ಚರ್ಚೆಗಳು ನಡೀತಾ ಇದ್ರೂ SIT ಏನು ತೀರ್ಮಾನಕ್ಕೆ ಬಂದಂತಿಲ್ಲ. ಸಮಯ ಬಂದ್ರೆ ತನಿಖೆಗೆ ಅವಶ್ಯಕವಾಗಿ ಬೇಕಾದರೆ ಧರ್ಮಸ್ಥಳ ಗ್ರಾಮದಲ್ಲಿ ಮತ್ತೊಮ್ಮೆ ಅಗೆಯುವ ಕೆಲಸವನ್ನು SIT ಮುಂದುವರಿಸಲಿದೆ ಅಂತಾನೂ ಹೇಳಲಾಗ್ತಾ ಇದೆ. SIT ಅಲ್ಲಿ ಇನ್ನಷ್ಟು ಉತ್ಖನನ ಮಾಡುವ ಚಾನ್ಸ್ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಅಲ್ಲಿ ಅವಶೇಷಗಳು ಸಿಗದಿದ್ರೂ ಧರ್ಮಸ್ಥಳದ ಮಣ್ಣಿನ ಗುಣ ಏನಿದೆ, ಅಲ್ಲಿನ ಮಣ್ಣಿನಲ್ಲಿ ಮನುಷ್ಯ ದೇಹದ DNAಗಳು ಇದೆಯಾ, ಫಾಸ್ಫೇಟ್ಗಳು, ನೈಟ್ರೇಟ್ಗಳು, ಲಿಪಿಡ್ಗಳು ಇದೆಯಾ ಅಂತ SIT ಪರಿಶೀಲನೆ ಮಾಡಲು ತೀರ್ಮಾನ ಮಾಡಿದೆ ಅಂತಾನೂ ಹೇಳಲಾಗ್ತಾ ಇದೆ. ಅಲ್ಲಿಗೆ ಆಟ ಮುಗಿದಿಲ್ಲ, ಇನ್ನೂ ಬಾಕಿ ಇದೆ ಅಂತ ಅನಿಸ್ತಾ ಇದೆ. ಇದು ಅಂತ್ಯ ಅಲ್ಲ, ಹೊಸ ಆರಂಭ ಅಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಒಟ್ಟಿನಲ್ಲಿ ಮುಂದೇನಾಗುತ್ತೋ ಅಂತ ಕಾದು ನೋಡಬೇಕಾಗಿದೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.